ಸಮಸ್ತ ಕರುನಾಡು ರೈತರಿಗೆ ನಮಸ್ಕಾರ. ಇದೇ ಮೊದಲ ಬಾರಿಗೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಹಾಗೂ ಬಾಣಾವರ ಗ್ರಾಮದಲ್ಲಿ ಇಶಾ ಫೌಂಡೇಶನ್ ಕಾವೇರಿ ಕೂಗು ಅಭಿಯಾನದ ವತಿಯಿಂದ ಅರಣ್ಯ ಜಾತಿಯ ಸಸಿಗಳಾಗಿರ್ತಕ್ಕಂಥ ತೇಗ, ಹೊನ್ನೆ, ಬೀಟೆ, ರಕ್ತಚಂದನ, ಮಹಾಗನಿ, ಶಿವನೆ, ಹೆಬ್ಬೇವು ಈ ರೀತಿ ಅರಣ್ಯ ಜಾತಿಯ ಸಸಿಗಳನ್ನು ಕೇವಲ ಮೂರು ರೂಪಾಯಿಯಲ್ಲಿ ವಿತರಣೆ ಮಾಡಲಾಗುತ್ತಿದ್ದು, ರೈತರು ಇದರ ಸದುಪಯೋಗಪಡಿಸಿಕೊಳ್ಳಬೇಕಾಗಿ ವಿನಂತಿ. ಜೊತೆಗೆ ಈ ಸಸಿಗಳನ್ನು ಸಂಪೂರ್ಣವಾಗಿ ಸಾವಯವ ಮಾದರಿಯಲ್ಲಿ ಬೆಳೆಯಲಾಗಿದ್ದು, ಈ ಸಸಿಗಳು ದೊರೆಯುವಂತಹ ಸ್ಥಳ ಅರಸೀಕೆರೆ ತಾಲೂಕು ಬಾಣಾವರ ಗ್ರಾಮದಲ್ಲಾಗಿದ್ದು, ಸಸಿಗಳು ಬೇಕಾದಲ್ಲಿ ಸಂಪರ್ಕಿಸಬೇಕಾದ mobile number eight zero seven three four zero nine double one four. ಈ ನಂಬರ್ನ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದ್ದು, ಹೆಚ್ಚಿನ ಮಾಹಿತಿಗೆ ರೈತರು ಈ ನಂಬರ್ನ ಸಂಪರ್ಕಿಸಬೇಕಾಗಿ ವಿನಂತಿ. ನಮಸ್ಕಾರ.